ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಧನ್ನೂರು ಪೊಲೀಸ್ ರವರಿಂದ ಸುಲಿಗೆ ಪ್ರಕರಣದಲ್ಲಿ ಐದು ಜನ ಆರೋಪಿತರ ಬಂಧನ, ನಾಲ್ಕು ಲಕ್ಷಕ್ಕೂ ಅಧಿಕ ನಗದು ಹಣ ಮತ್ತು ಒಂದು ಕಾರು ವಶ. ದರೋಡೆ ಪ್ರಕರಣ ಭೇದಿಸಿದ ಪೊಲೀಸರು. ಬೀದರ್ ಜಿಲ್ಲಾ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಒಂದು ತಿಂಗಳ ಅವಧಿಯಲ್ಲಿ ನಡೆದ ಎರಡು ಪ್ರತ್ಯೇಕ ರಾಬರಿ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಧನ್ನೂರು ಪೊಲೀಸ್ ಠಾಣೆಯಲ್ಲಿ ದಾಖಲಾದ ದರೋಡೆ ಪ್ರಕರಣದ ತನಿಖೆ ನಡೆಸಿದ ಪೊಲೀಸರು ಫಿರ್ಯಾದಿದಾರನಾಗಿದ್ದ ಜ್ಞಾನೇಶ್ವರನನ್ನೇ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಹಲಬರ್ಗಾ ಹತ್ತಿರ ಇರುವ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಿದ್ದ ಜ್ಞಾನೇಶ್ವರ ಮೇತ್ರೆ ಎಂಬಾತ ಪೆಟ್ರೋಲ್ ಬಂಕ್ನಲ್ಲಿ ಸಂಗ್ರಹವಾಗಿದ್ದ ಹಣವನ್ನ ಬ್ಯಾಂಕಿಗೆ ಕಟ್ಟುವ ಕೆಲಸ ಮಾಡ್ತಿದ್ದ. ಅದೇ ಹಣ ದೋಚುವ ಉದ್ದೇಶದಿಂದ ತನ್ನ ನಾಲ್ಕು ಜನ ಸ್ನೇಹಿತರೊಂದಿಗೆ ಸೇರಿ ದರೋಡೆಯ ಕತೆ ಕಟ್ಟಿದ್ದ. ದರೋಡೆ ಬಳಿಕ ತಾನೇ ಗಾಯಗೊಂಡು ಠಾಣೆಗೆ ನಾಲ್ಕು ಪಾಯಿಂಟ್ ಒಂಬತ್ತು ಆರು ಲಕ್ಷ ಹಣ ದೋಚಿದ್ದಾರೆ ಎಂದು ದೂರು ನೀಡಿದ್ದ. ದೂರು ದಾಖಲಿಸಿಕೊಂಡ ಪೊಲೀಸರು ತನಿಖೆ ನಡೆಸಿ ಆರೋಪಿ ಜ್ಞಾನೇಶ್ವರ ಹಾಗೂ ಸಹಚರರನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಬಂಧಿತ ಆರೋಪಿಗಳಿಂದ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಹಣ ಹಾಗೂ ಒಂದು ಟಾಟಾ ಪಂಚ್ ಕಾರ್ ಜಪ್ತಿ ಮಾಡಿದ್ದಾರೆ. ಇನ್ನು ಬಸವ ಕಲ್ಯಾಣದ ಬಂಗಾರ ವ್ಯಾಪಾರಿಯ ದರೋಡೆ ಪ್ರಕರಣ ಭೇದಿಸಿರುವ ಪೊಲೀಸರು ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಿ ಬಂಧಿತರಿಂದ ಎರಡು ಪಾಯಿಂಟ್ ಎಂಟು ಎರಡು ಲಕ್ಷ ಮೌಲ್ಯದ ಮೂರು ಪಾಯಿಂಟ್ ಆರು ತೊಲೆ ಬಂಗಾರ, ಹದಿನೇಳು ಸಾವಿರದ ಎಂಟುನೂರು ಮೌಲ್ಯದ ಹದಿನೇಳು ತೊಲೆ ಬೆಳ್ಳಿ ಚೈನ್ ಹಾಗೂ ಹನ್ನೆರಡು ಸಾವಿರ ರೂಪಾಯಿ ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಪ್ರದೀಪ್ ಕುಂಟಿ ಹೇಳಿದರು.
ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ. ನಾವಿವನ್ ಹಾಸ್ಪಿಟ್ಲ್ ಕೂಡ ಹೋಗಿ ವಿಚಾರಿಸಿದಾಗ ಆ, ಗಾಯಗಳು ಕಂಡು ಬಂದಿದ್ದು ನಿಜ. ಅದೇ ರೀತಿ ನಮ್ಗೆ ಎಮ್ ಎಲ್ ಸಿ ಕೂಡ ಬರ್ತದೆ. ಡಾಕ್ಟರ್ಗಳಿಗೆ ಸಮೇತ ನಾವು ಮಾತಾಡಿದ್ದೇವೆ. ಮಾತಾಡಿದ್ದಾಗ ಗಾಯಗಳ ಅದ ಈ ಮಾಹಿತಿ ನಮಗೆ ಕೊಡ್ತಾರೆ. ನಾವು ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಆದರೆ ತನಿಖೆಯಲ್ಲಿ ನಮಗೆ ಕಂಡು ಬಂದಿದ್ದೇನೆಂದ್ರೆ, it is all pre plan ಅಂತ ನಮಗೆ ಕಂಡು ಬಂದಿದೆ. ಬಟ್ ಹವೆವರ್, ನಮ್ಮ ಭಾಲ್ಕಿ ಸಬ್ ಡಿವಿಷನ್ ಪೊಲೀಸರು ಒಳ್ಳೆಯ ಕಾರ್ಯಾಚರಣೆಯನ್ನು ನಡೆಸಿ, ಒಳ್ಳೆ ತನಿಖೆ ಮಾಡಿ ಇದನ್ನು ಭೇದಿಸಿದ್ದಾರೆ. ಭೇದಿಸಿ ಒಟ್ಟಿನಲ್ಲಿ ನಾಲ್ಕು ಲಕ್ಷ ಎರಡು ಸಾವಿರ ಐದುನೂರ ಎಂಬತ್ತು ರೂಪಾಯಿನ ರಿಕವರ್ ಮಾಡಿದ್ದೇವೆ. ಮಿಕ್ಕಿದ್ದ ಅಮೌಂಟನ್ನು ಅವರ ಖರ್ಚ ಮಾಡಿಕೊಂಡಿದ್ದಾರೆ. ಹಾಗೂ ಅದರೊಟ್ಟಿಗೆ ಒಂದು ಟಾಟಾ ಪಂಚ್ ಕಾರ್ ಆ, ಪ- ಇದು ರಾಬರಿ ಮಾಡೋಕ್ಕೆ ಉಪಯೋಗಿಸಿ ಮಾಡ್ಕೊಳ್ತೇವೆ. ಒ- ಒಟ್ಟಿನಲ್ಲಿ ಐದು ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡ್ತೇವೆ.
ಶನಿ ಆ, ಮಹಾತ್ಮ ಕಮಾನ್ ಹತ್ತಿರ ಘಟನೆ ನಡೆದಿರುತ್ತದೆ.
ಸರ್, ಇದು ಅವ್ರದ್ದು
ಯಾರು ಕೂಡ ಈ ಹಿಂದೆ ಆ, ಯಾವುದೇ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದಿಲ್ಲ. ಇವರು ಹ್ಯಾಬಿಚುವಲ್ ಅಲ್ಲ, ಇವರು ಫಸ್ಟ್ ಟೈಮ್ ಅಫೆಂಡರ್ಸ್.
ಅಂದರೆ ಇವರು
ಇವ್ರು ಐದೇ ಜನ.
ಬಾಲ್ಕಿ ಬೀದರ್ಗೆ ಸೇರಿದ್ದವರು, ಕೆಲವರು ಹೈದರಾಬಾದ್ಗೆ ಸೇರಿದ್ದವರು. ಒಟ್ಟಿನಲ್ಲಿ ಒಂದು ಗ್ರೂಪ್ ಆಗಿ, ಗ್ಯಾಂಗ್ ಆಗಿ ಫಾರ್ಮ್ ಮಾಡಿಕೊಂಡು ಇದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ.
ಅಂದರೆ ಸರ್, ಅವರು
ಟೈಮ್ ಅಫೆಂಡರ್ಸ್, ಅವ್ರಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಇಲ್ಲಿವರೆಗೂ ನಮ್ಮ ಗಮನಕ್ಕೆ ಬಂದಿಲ್ಲ. ಬಟ್ ದುಡ್ಡಿನ ಆಸೆಗಾಗಿ ಪ್ಲಾನ್ ಮಾಡಿಕೊಂಡು, ಎಸ್ಪೆಷಲಿ ಜ್ಞಾನೇಶ್ವರೇ ಈ ಪ್ಲಾನ್ ಅನ್ನು ಎಲ್ಲ ಕಾನ್ಸ್ಪಿರಸಿ ಎಲ್ಲ ರೂಪಿಸಿದ್ದು ಜ್ಞಾನೇಶ್ವರ್. ಆಮೇಲೆ ಈ ಫ್ರೆಂಡ್ಸ್ ಅನ್ನ ಸೇರಿಸ್ಕೊಂಡು ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಇದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ.
ಅಷ್ಟು ಜನ ಸ್ನೇಹಿತರು.
They are all connected ಕೂಡ ಇನ್ವಾಲ್ವ್ ಆಗಿದ್ದಾನೆ.
ಜ್ಞಾನ ಜ್ಞಾನೇಶ್.
ಸೊ ಈಗ ಫಿರ್ಯಾದಿದಾರರನ್ನು ಕೂಡ ನಾವು ಆರೋಪಿಗಳನ್ನು ಮಾಡ್ತಾ ಇದ್ದೇವೆ, ಅರೆಸ್ಟ್ ಕೂಡ ಮಾಡಿದ್ದೇವೆ ಈಗಾಗಲೇ. ನಮ್ಮ ಬೀದರ್ ಗಡಿ ಭಾಗ ಆಗಿದ್ದರಿಂದ, ಗಡಿ ಜಿಲ್ಲೆ ಆಗಿದ್ದರಿಂದ, ಆ, ಆ, ಮಹಾರಾಷ್ಟ್ರದಿಂದ ಹಾಗೂ ತೆಲಂಗಾಣದಿಂದ, ಬೇರೆ ಬೇರೆ ರಾಜ್ಯಗಳಿಂದ ಆ, ಕೆಲವರು ಎಂ ಒ ಬಿಗಳು, ಕೆಲವರು ಹ್ಯಾಬಿಚುವಲ್ ಅಫೆಂಡರ್ಗಳು, ದರೋಡೆಕಾರರು ಇಲ್ಲಿಗೆ ಬಂದು ಈ ಹಿಂದೆ ಕೂಡ ನಮ್ಮ ಬಸವ ಕಲ್ಯಾಣದಲ್ಲಿ ಎರಡು ತಿಂಗಳ ಹಿಂದೆ ಒಂದು ರಾಬರಿಯನ್ನ ಮಾಡಿರ್ತಾರೆ. ಅದರಲ್ಲಿ ಕೂಡ ಸುಮಾರು.